ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR Public Info ಚಾನೆಲ್ಗೆ ಸ್ವಾಗತ. ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ವರ್ಷದಿಂದ ಹೊಸ ರೂಲ್ಸ್. ಪಡಿತರ ಚೀಟಿಯ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಬಿಪಿಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇರುವ ಪಡಿತರ ಚೀಟಿ ಫಲಾನುಭವಿಗಳಿಗೆ ಹೊಸ ವರ್ಷದಿಂದ ಹೊಸ ಗಿಫ್ಟ್ ನೀಡಲು ರಾಜ್ಯ ಸರ್ಕಾರ ಮುಂದಾಗಿದೆ. ಯಾರ ಬಳಿ ರೇಷನ್ ಕಾರ್ಡ್ ಇದೆಯೋ ಅಂತಹ ಎಲ್ಲ ಅನುಭವಿಗಳಿಗೆ ಹೊಸ ವರ್ಷದಿಂದ ಹೊಸ ಗಿಫ್ಟ್ ನೀಡಲಾಗುತ್ತಿದ್ದು, ಪ್ರತಿಯೊಬ್ಬ ರೇಷನ್ ಕಾರ್ಡ್ ಇರುವ ಎಲ್ಲರೂ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಭಾರತ ಸರ್ಕಾರವು ನಡೆಸುತ್ತಿರುವ ಪಡಿತರ ಯೋಜನೆಗಳು ದೇಶದ ಬಡ ಮತ್ತು ನಿರ್ಗತಿಕ ಜನರಿಗೆ ಸಂಜೀವಿನಿಯಾಗಿದೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಪಡಿತರ ಚೀಟಿದಾರರಿಗೆ ಕಡಿಮೆ ದರದಲ್ಲಿ ಧಾನ್ಯಗಳನ್ನು ನೀಡಲಾಗುತ್ತದೆ. ಆದರೆ ಈಗ ಸರ್ಕಾರವು ಪಡಿತರ ಚೀಟಿಯಲ್ಲಿ ಲಭ್ಯವಿರುವ ಪಡಿತರ ಪ್ರಮಾಣ ಮತ್ತು ನಿಯಮಗಳನ್ನು ಬದಲಾಯಿಸಿದೆ. ಇದು ಜನವರಿ 1, 2025ರಿಂದ ಅನ್ವಯವಾಗಲಿದೆ. ಪಡಿತರ ಪ್ರಮಾಣದಲ್ಲಿ ಬದಲಾವಣೆ. ಪಡಿತರ ಚೀಟಿಯಲ್ಲಿ ಈ ಹಿಂದೆ ಒಂದು ಘಟಕದಲ್ಲಿ 3 ಕೆಜಿ, 2 ಕೆಜಿ ಗೋಧಿ ನೀಡಲಾಗುತ್ತಿತ್ತು. ಈಗ 2 ಕೆಜಿ ಗೋಧಿ ಮತ್ತು 2.5 ಕೆಜಿ ಅಕ್ಕಿಗೆ ಬದಲಾಗಿದೆ. ಅಂದರೆ ಅಕ್ಕಿಯ ಪ್ರಮಾಣ ಅರ್ಧ ಕಿಲೋ ಕಡಿಮೆಯಾಗಿದೆ. ಗೋಧಿಯ ಪ್ರಮಾಣವನ್ನು ಅರ್ಧ ಕಿಲೋ ಹೆಚ್ಚಿಸಲಾಗಿದೆ. ಅಂತ್ಯೋದಯ ಪಡಿತರ ಚೀಟಿದಾರರಿಗೆ ನೀಡುವ ಪಡಿತರವನ್ನು ಕೂಡ ತಿದ್ದುಪಡಿ ಮಾಡಲಾಗಿದೆ. ಈ ಹಿಂದೆ 14 ಕೆಜಿ ಗೋಧಿ ಮತ್ತು 21 ಕೆಜಿ ಅಕ್ಕಿ ಸಿಗುತ್ತಿತ್ತು. ಆದರೆ ಈಗ ಅದನ್ನು 18 ಕೆಜಿ ಅಕ್ಕಿ ಮತ್ತು 17 ಕೆಜಿ ಗೋಧಿ ಎಂದು ಬದಲಾಯಿಸಲಾಗಿದೆ. ಆದರೆ ಒಟ್ಟು ಪಡಿತರ ಪ್ರಮಾಣ 35 ಕೆಜಿ ಮಾತ್ರ ಉಳಿಯಲಿದೆ. ಎಕೆವೈಸಿ ಪೂರ್ಣಗೊಳಿಸುವುದು ಕಡ್ಡಾಯಗೊಳಿಸಲಾಗಿದೆ. ಎಲ್ಲಾ ಪಡಿತರ ಚೀಟಿದಾರರು ಈ ಕೆವೈಸಿಯನ್ನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಯಾವುದೇ ಪಡಿತರ ಚೀಟಿದಾರರು ಜನವರಿ 1, 2025ರ ಮೊದಲು ಇಕೆವೈಸಿಯನ್ನ ಮಾಡದಿದ್ರೆ ಅವರ ಪಡಿತರ ಚೀಟಿಯನ್ನು ರದ್ದುಗೊಳಿಸಲಾಗುತ್ತದೆ. ಸರಕಾರವು ಈ ಹಿಂದೆ 10ರ ಕೊನೆಯ ದಿನಾಂಕವನ್ನು ಎಂದು ನಿಗದಿಪಡಿಸಿತ್ತು. ಅದನ್ನು ನವೆಂಬರ್ 1ರವರೆಗೆ ಮತ್ತು ನಂತರ ಡಿಸೆಂಬರ್ 1, 2024ರವರೆಗೆ ವಿಸ್ತರಿಸಲಾಯಿತು.
ಪಡಿತರ ಚೀಟಿ ರದ್ದಾದರೆ ಉಚಿತ ಅಥವಾ ಕಡಿಮೆ ದರದಲ್ಲಿ ಪಡಿತರ ಸೌಲಭ್ಯವು ನಿಲ್ಲುತ್ತದೆ. ನೀವು ಹತ್ತಿರ ಪಡಿತರ ವಿತರಕರು ಅಥವಾ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗಿ ಆಧಾರ್ ಕಾರ್ಡ್ ಮತ್ತು ಇತರ ದಾಖಲೆಗಳನ್ನು ಸಲ್ಲಿಸಬಹುದು. ಪ್ರಮುಖ ದಿನಾಂಕಗಳು: ಈ ಕೆವೈಸಿಯ ಕೊನೆಯ ದಿನಾಂಕ ಡಿಸೆಂಬರ್ 1, 2024. ಬದಲಾವಣೆಗಳ ಅನುಷ್ಠಾನದ ದಿನಾಂಕ ಜನವರಿ 1, 2025. ಪಡಿತರ ಚೀಟಿದಾರರು ತಮ್ಮ ದಾಖಲೆಗಳನ್ನು ಸಕಾಲದಲ್ಲಿ ಅಪ್ಡೇಟ್ ಮಾಡುವುದು ಅಗತ್ಯವಾಗಿದೆ. ಇದರಿಂದ ಉಚಿತ ಪಡಿತರ ಅಥವಾ ಕಡಿಮೆ ಬೆಲೆಯಲ್ಲಿ ಸೌಲಭ್ಯ ಮುಂದುವರೆಯುತ್ತದೆ. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸ್ಆ್ಯಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.